Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ನಿಜಕ್ಕೂ ನಮ್ಮ ದೇಶ ಸುರಕ್ಷಿತವಾಗಿದೆಯಾ? ನಮ್ಮ ದೇಶ ನಿಜಕ್ಕೂ ಸುರಕ್ಷಿತವಾದ ಕೈಯಲ್ಲಿದೆಯಾ? ಅದು ನಿಜವೇ ಆಗಿದ್ರೆ ಕಾಶ್ಮೀರದಲ್ಲಿ ಇಂತಹ ಭೀಕರ ದಾಳಿ ಹೇಗೆ ನಡೆಯಿತು? ಕೇಂದ್ರಾಡಳಿತ ಪ್ರದೇಶವಾದ ಕಾಶ್ಮೀರ, ಮೋದಿ ಸರ್ಕಾರದ ನೇರ ನಿಯಂತ್ರಣದಲ್ಲಿರುವ ಕಾಶ್ಮೀರ, ಆ ಪುಟ್ಟ ಕಾಶ್ಮೀರವನ್ನೇ ರಕ್ಷಣೆ ಮಾಡೋಕೆ ಇವರಿಂದ ಆಗಲ್ಲ ಅಂದಮೇಲೆ ಇವರು ಇಷ್ಟು ದೊಡ್ಡ ಭಾರತ ದೇಶವನ್ನ ಹೇಗೆ ರಕ್ಷಣೆ ಮಾಡ್ಯಾರು? ಹೆಜ್ಜೆ ಹೆಜ್ಜೆಗೂ ಬಂದೂಕು ಹಿಡಿದು ನಿಂತ ಸೈನಿಕರ ಕಣ್ಗಾವಲಿನಲ್ಲಿರುವ ಕಾಶ್ಮೀರ, ಆ ಕಾಶ್ಮೀರಕ್ಕೆ ಉಗ್ರರು ನುಗ್ಗಿ ಪ್ರವಾಸಿಗರನ್ನ ಕೊಂದು ಹೋಗ್ತಾರೆ ಅಂದ್ರೆ ಕಾಶ್ಮೀರದ ಭದ್ರತಾ ವ್ಯವಸ್ಥೆ ಬಗ್ಗೆ ಸಹಜವಾಗಿಯೇ ಪ್ರಶ್ನೆಗಳು ಎದ್ದೇಳುತ್ತೆ. ನೋಟ್ ಬ್ಯಾನ್ನಿಂದ ಭಯೋತ್ಪಾದನೆಗೆ ಅಂಕುಶ ಬಿದ್ದಿದ್ದೇ ನಿಜವಾಗಿದ್ರೆ, ಆರ್ಟಿಕಲ್ 370ಯನ್ನ ತೆಗೆದು ಹಾಕಿದ್ರಿಂದ ಕಾಶ್ಮೀರದಲ್ಲಿ ಆತಂಕವಾದ ಅಂತ್ಯವಾಗಿದ್ದೇ ನಿಜವಾಗಿದ್ರೆ, ಪಹಲ್ಗಾಮ್ನಲ್ಲಿ ಹೇಗೆ ಇಂತಹದ್ದೊಂದು ಭಯೋತ್ಪಾದಕ ದಾಳಿ ನಡೆಯಿತು? ಕಾಶ್ಮೀರದ ಕಾವಲುಗಾರರು ನಾವು ಅಂತ ಪೋಸ್ ಕೊಡುವ ಮೋದಿ ಮತ್ತು ಅಮಿತ್ ಶಾ ಅವರು ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು. ಸೋಕಾಲ್ಡ್ ಜೇಮ್ಸ್ ಬಾಂಡ್ಗಳು ಕೂಡ ಭಾರತೀಯರ ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕಾಗಿದೆ. ನಾವು ಪಹಲ್ಗಾಮ್ ದಾಳಿಯನ್ನ ಕೇವಲ ಒಂದು ಧರ್ಮದ ತಲೆಗೆ ಕಟ್ಟಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರ ವೈಫಲ್ಯವನ್ನ ಪ್ರಶ್ನೆ ಮಾಡದಿದ್ರೆ ಅದು ನಾವು ಈ ದೇಶಕ್ಕೆ ಮಾಡುವ ದ್ರೋಹ ಆಗತ್ತೆ, ಅದು ಕಾಶ್ಮೀರಕ್ಕೆ ಮಾಡುವ ದ್ರೋಹ ಆಗತ್ತೆ, ಅದು ಪಹಲ್ಗಾಮಿನಲ್ಲಿ ಸತ್ತು ಬಿದ್ದ ಅಮಾಯಕ ಭಾರತೀಯರ ಶವಗಳಿಗೆ ಮಾಡುವ ದ್ರೋಹ ಆಗತ್ತೆ. ಹಾಗಾಗಿ ಪಹಲ್ಗಾಮ್ ದಾಳಿಗೆ ಹೊಣೆಗಾರರಾಗಿರುವ ನಮ್ಮನ್ನಾಳುವವರನ್ನ ನಾವು ಪ್ರಶ್ನೆ ಮಾಡಲೇಬೇಕು. ಕಾಶ್ಮೀರದ ಟಾಪ್ 1 ಟೂರಿಸ್ಟ್ ಜಾಗ ಪಹಲ್ಗಾಮ್, ಅದು ಭಾರತದ ಸ್ವಿಟ್ಜರ್ಲ್ಯಾಂಡ್, ಅದು ಸ್ವರ್ಗಲೋಕ. ಆ ಸ್ವರ್ಗಲೋಕವನ್ನ ನರಕ ಮಾಡಲು 4-5 ಮಂದಿ ಉಗ್ರರಿಗೆ ನಮ್ಮ ವ್ಯವಸ್ಥೆ ಅವಕಾಶ ಮಾಡಿಕೊಡುತ್ತೆ ಎಂದಾದ್ರೆ ಆ ವ್ಯವಸ್ಥೆ ನಮಗೆ ಯಾಕೆ ಬೇಕು? ಅದನ್ನ ಬಂದ್ ಮಾಡಿ ಮನೆಗೆ ಹೋಗ್ಬೋದಲ್ಲ. ಪ್ರಸಿದ್ಧ ಅಮರನಾಥ್ ಯಾತ್ರೆಯ ಮೂಲ ಸ್ಥಾನ ಕೂಡ ಇದೇ ಪಹಲ್ಗಾಮ್. ಅಲ್ಲಿ ಈ ಹಿಂದೆ ದೊಡ್ಡ ಭದ್ರತಾ ವ್ಯವಸ್ಥೆಗಳಿದ್ದು, ಅದೇ ಪಹಲ್ಗಾಮಿನ ಬೈರಸ್ ಕಣಿವೆಗೆ ನಿನ್ನೆ ನುಗ್ಗಿ ಭಯೋತ್ಪಾದಕರು ಕನ್ನಡಿಗರು ಸೇರಿ 28ಕ್ಕೂ ಹೆಚ್ಚು ಮಂದಿಯನ್ನ ಕೊಂದಿದ್ದಾರೆ. 2019ರ ಪುಲ್ವಾಮಾ ದಾಳಿಯ ನಂತರ ಕಾಶ್ಮೀರ ಕಣಿವೆಯಲ್ಲಿ ನಡೆದ ಅತಿ ದೊಡ್ಡ ಭಯೋತ್ಪಾದಕ ಕೃತ್ಯ ಇದು. ಅಲ್ಲಿ ಉಗ್ರರ ರಾಕ್ಷಸಿ ಕೃತ್ಯಕ್ಕೆ ಅಮಾಯಕ ಭಾರತೀಯರು ಪ್ರಾಣ ತೆತ್ತಿದ್ದಾರೆ. ಈಗ ನಮ್ಮನ್ನಾಳುವವರು ಪ್ರತೀಕಾರದ ಭರವಸೆ ಕೊಟ್ಟು ಸಮಾಧಾನ ಪಡಿಸಲು ನೋಡ್ತಾ ಇದ್ದಾರೆ. ಗೋಧಿ ಮೀಡಿಯಾಗಳು ಆಡಳಿತಗಾರರ ವೈಫಲ್ಯವನ್ನ ಮುಚ್ಚಿಟ್ಟು ಆ ದಾಳಿಗೆ ಧರ್ಮದ ಟಚ್ ಕೊಟ್ಟು ಜನರನ್ನ ದಿಕ್ಕು ತಪ್ಪಿಸಿ ಜನರನ್ನ ಭಾವನಾತ್ಮಕವಾಗಿ ಕೆರಳಿಸುವ ಕೆಲಸ ಮಾಡ್ತಾ ಇದೆ. ಪಹಲ್ಗಾಮ್ ದಾಳಿ ಹಿಂದೂಗಳ ನರಮೇಧವೂ ಅಲ್ಲ, ಅದು ಮುಸ್ಲಿಮರ ಜಿಹಾದಿ ಕೃತ್ಯವೂ ಅಲ್ಲ. ನಾವು ಅದನ್ನ ಧರ್ಮದ ಕನ್ನಡಕದಲ್ಲಿ ನೋಡ್ಲೇಬಾರದು. ಅದು ನಮ್ಮ ದೇಶದ ಮೇಲೆ ನಡೆದ ದಾಳಿ, ಅದು ನಮ್ಮ ಸ್ವಾತಂತ್ರ್ಯ ಸಾರ್ವಭೌಮತೆಯ ಮೇಲೆ ನಡೆದ ದಾಳಿ, ಅದು ನಮ್ಮ ಆತ್ಮದ ಮೇಲೆ ನಡೆದ ದಾಳಿ ಅಂತ ನಾವು ಪರಿಗಣಿಸಬೇಕಾಗತ್ತೆ. ಅಲ್ಲಿ ಹಿಂದೂಗಳನ್ನು ಮಾತ್ರ ಕೊಂದಿದ್ದಲ್ಲ, ಮುಸ್ಲಿಮರನ್ನು ಕೊಲ್ಲಲಾಗಿದೆ.
ಉಗ್ರರು ಪ್ರವಾಸಿಗರನ್ನ ಕೊಲ್ಲುವಾಗ ಆ ಉಗ್ರರನ್ನ ತಡೆಯಲು ಹೋದ ಸ್ಥಳೀಯ ಕುದುರೆ ರೈಡರ್ ಆದಿಲ್ ಹುಸೇನ್ ಶಾ ಎಂಬಾತನನ್ನ ಉಗ್ರರು ಗುಂಡಿಕ್ಕಿ ಕೊಂದಿದ್ದಾರೆ. ಆದಿಲ್ ಶಾನ ಹುತಾತ್ಮತೆಯ ಬಗ್ಗೆ ಈ ಸ್ಯಾಡಿಸ್ಟ್ ಮಾಧ್ಯಮಗಳು ಮಾತಾಡೋದಿಲ್ಲ. ಇವರು ಇದರಲ್ಲಿ ಹಿಂದೂ ಮುಸ್ಲಿಂ ಮಾಡಿ ಹೇಗೆ ಬೆಂಕಿ ಹಚ್ಚಬೇಕು ಅಂತ ಕಡ್ಡಿಗಿರುವ ಕೆಲಸವಷ್ಟೇ ಮಾಡ್ತಾ ಇದ್ದಾರೆ. ಬಹುತೇಕ ಮಾಧ್ಯಮಗಳು ಆಡಳಿತ ವೈಫಲ್ಯವನ್ನ ಮುಚ್ಚು ಹಾಕಿ ಮುಸ್ಲಿಮರೆಡೆಗೆ ಅದನ್ನ ಡೈವರ್ಟ್ ಮಾಡಲು ನೋಡ್ತಾ ಇದೆ. ಕಳೆದ 3-4 ವರ್ಷಗಳಿಂದ 1 ಕೋಟಿಗಿಂತ ಹೆಚ್ಚು ಪ್ರವಾಸಿಗರು ನಿರಂತರವಾಗಿ ಭೇಟಿ ಕೊಟ್ಟಿರುವ ಜಾಗ ಅದು. ಅಮರನಾಥ ಯಾತ್ರೆಯ ಬೇಸ್ ಕ್ಯಾಂಪ್ ಥರ ಇರುವ ಪ್ರದೇಶ ಅದು. ಅಂತಹ ಜಾಗಕ್ಕೆ ಉಗ್ರರು ನುಗ್ಗಿದ್ದಾರೆ ಅಂದ್ರೆ, 28ಕ್ಕೂ ಹೆಚ್ಚು ಮಂದಿ ಮೇಲೆ ಗುಂಡು ಹಾರಿಸಿ ಕೊಂದು ಹಾಕಿದ್ದಾರೆ ಅಂದ್ರೆ, ಅಲ್ಲಿ ಯಾಕೆ ಒಂದೇ ಒಂದು ಸೈನಿಕರನ್ನ ಸರ್ಕಾರ ನಿಯೋಜಿಸಲಿಲ್ಲ ಎಂದು ಪ್ರಶ್ನಿಸುವ ಧೈರ್ಯ ಈ ಮೀಡಿಯಾದವರಿಗೆ ಇಲ್ಲ. ಮೇಲಿಂದ ಮೇಲೆ ಯಾಕೆ ಗುಪ್ತಚರ ಇಲಾಖೆ ಈ ರೀತಿ ವೈಫಲ್ಯ ಕಾಣ್ತಾ ಇದೆ? ಇಷ್ಟು ಸಲೀಸಾಗಿ ಉಗ್ರರು ನುಸುಳುವಾಗ ನಮ್ಮ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಸೋ ಕಾಲ್ಡ್ ಜೇಮ್ಸ್ ಬಾಂಡ್ ದೋವಲ್ ಏನ್ ಮಾಡ್ತಾ ಇದ್ರು? ಕಡಲೆಪುರಿ ತಿಂತ ಕೂತಾ ಇದ್ರ? ಸೋ ಕಾಲ್ಡ್ ಚೌಕಿದಾರ ಮೋದಿ, ಸೋ ಕಾಲ್ಡ್ ಉಕ್ಕಿನ ಮನುಷ್ಯ Amit Shah, so called James Bond Ajit Doval, ಈ ವೀರಾದಿ ವೀರ ವೀರರೆಲ್ಲ ಎಲ್ಲಿ ಕಳೆದೋಗಿದ್ರು? ಕಾಶ್ಮೀರದ ಗಡಿಯುದ್ದಕ್ಕೂ ಸೋಲಾರ್ ಬೇಲಿ ಅಳವಡಿಸಿದ್ದು ಎಲ್ಲಿ ಮಾಯ ಆಯಿತು? ನೋಟ್ ಬ್ಯಾನ್ ಮಾಡುವಾಗ, 377 ಸೆಕ್ಷನ್ ಜಾರಿ ಮಾಡುವಾಗ ಇನ್ಮುಂದೆ ದೇಶದಲ್ಲಿ ಭಯೋತ್ಪಾದನೆಯ ಮಾತೇ ಇಲ್ಲ ಅಂದೆಲ್ಲ ಬೊಗಳೆ ಬಿಟ್ಟಿದ್ರಲ್ಲ, ಅದೆಲ್ಲ ಏನಾಯ್ತು ಎಂದು ಕೇಳಲು ಈ ಮಾಧ್ಯಮದವರಿಗೆ ನಾಲಿಗೆ ಹೊರಳ್ತಾ ಇಲ್ಲ. 2014ರವರೆಗೆ ಈ ದೇಶದಲ್ಲಿ ಯಾವುದಾದ್ರೂ ಭಯೋತ್ಪಾದಕ ದಾಳಿಗಳು ನಡೆದಾಗ ಅದಕ್ಕೆ ಭಾರತ ಸರ್ಕಾರ ಹೊಣೆ ಆಗ್ತಾ ಇತ್ತು. ಆದರೆ 2014ರಿಂದ ಉಗ್ರರ ದಾಳಿಗೆ ಕೇಂದ್ರ ಸರ್ಕಾರ ಹೊಣೆಯಾಗೋದಿಲ್ಲ. 2014ರಿಂದ ಇಲ್ಲಿ ಉಗ್ರರ ದಾಳಿ ನಡೆದಾಗ್ಲೆಲ್ಲ ಇಲ್ಲಿನ ಇಕೋಸಿಸ್ಟಮ್ ಸರ್ಕಾರದ ಪರವಾಗಿ ಮಾತನಾಡುವಂತಾಗಿದೆ. ಅದು ಸರ್ಕಾರವನ್ನೇ ಪ್ರಶ್ನೆ ಮಾಡುವಂತಿಲ್ಲ. ಪ್ರಶ್ನೆ ಮಾಡಿದವರು ದೇಶದ್ರೋಹಿಗಳಂತೆ. ಈ ಗೋಧಿ ಮೀಡಿಯಾಗಳು ಈಗಲೂ ವಾಗ್ದಾಳಿ ನಡೆಸೋದು ವಿಪಕ್ಷ ನಾಯಕರ ಮೇಲೆ. ಪಬ್ಲಿಕ್ ಟಿವಿಯ ಕಂತ್ರಿ ಕಚ್ಚಡ ರಂಗ ನಿನ್ನೆ ವಾಗ್ದಾಳಿ ಮಾಡಿದ್ದು ವಿಪಕ್ಷ ನಾಯಕರ ವಿರುದ್ಧ. ಜನಸಾಮಾನ್ಯರು ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡದಂತೆ ಈ ಗೋಧಿ ಮೀಡಿಯಾಗಳು ಬಲೆ ಹಣದು ಬಿಡುತ್ತೆ. ಹಾಗಾಗಿ 2014ರಿಂದ ಇಲ್ಲಿ ಉಗ್ರರ ದಾಳಿ ನಡೆದಾಗ್ಲೆಲ್ಲ ಭಾರತೀಯರು ಮೋದಿಯ ಮಾಸ್ಟರ್ ಸ್ಟ್ರೋಕ್ಗೆ ಕಾಯ್ತಾ ಕೂರ್ಬೇಕು. ಅದು ಬಿಟ್ಟು ಸರ್ಕಾರವನ್ನ ಪ್ರಶ್ನೆ ಮಾಡಬಾರ್ದು, ಭದ್ರತಾ ವೈಫಲ್ಯವನ್ನ ಪ್ರಶ್ನೆ ಮಾಡಬಾರ್ದು, ಗುಪ್ತಚರ ಇಲಾಖೆಯ ವೈಫಲ್ಯವನ್ನ ಪ್ರಶ್ನೆ ಮಾಡಬಾರ್ದು. ಇಂತಹ ಕೆಟ್ಟ ಕೊಳಕು ವ್ಯವಸ್ಥೆ ಇರುವಾಗ ಈ ದೇಶ ಅದೇಗೆ ಸೇಫ್ ಆಗಿರುತ್ತೋ ಆ ದೇವರೇ ಬಲ್ಲ. ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಇಲ್ಲಿ ಜನರ ಜೀವನಕ್ಕೆ ರಕ್ಷಣೆ ಇಲ್ಲ, ಜೀವಕ್ಕೆ ಬೆಲೆ ಇಲ್ಲ. ಭಾರತದ ಮೇಲೆ ಉಗ್ರರ ದಾಳಿ ಮುಂದುವರಿತಾನೆ ಇದೆ. ಆದರೂ ಈ ದೇಶ ಸುರಕ್ಷಿತ ಕೈಗಳಲ್ಲಿದೆ ಎಂಬ ಪ್ರಚಾರ ನಡೀತಾ ಇದೆ.
ಎಲ್ಲಿ ನಮ್ಮ ದೇಶ ಸೇಫ್ ಆಗಿದೆ ಹೇಳ್ರಪ್ಪ? ಸೇಫ್ ಆಗಿರೋದು ನಿಜವೇ ಆಗಿದ್ದಿದ್ರೆ ಪಠಾನ್ಕೋಟ್ ದಾಳಿ ಹೇಗೆ ನಡೀತು, ಉರಿ ದಾಳಿ ಹೇಗೆ ನಡೀತು, ಪುಲ್ವಾಮಾ ಹೇಗಾಯಿತು, ಈಗ ಪಹಲ್ಗಾಮ್ ಹೇಗೆ ಸಂಭವಿಸಿತು? ಈ ಪ್ರಶ್ನೆಗಳಿಗೆ ಮೋದಿ ಸರ್ಕಾರ ಮತ್ತು ಅವರ ಗಾನ ಭಜಾನ ಮಾಡುವವರು ಉತ್ತರ ಕೊಡಬೇಕು. ಇವರ ಕೈಯಲ್ಲಿ ದೇಶ ಸುಭದ್ರವಾಗಿದೆ ಎಂದು ಗೋಧಿ ಮೀಡಿಯಾಗಳು ಹೇಳಿದರೆ ಅದನ್ನ ಸೆಗಣಿ ಭಕ್ತರಷ್ಟೇ ನಂಬಬೇಕು, ಉಳಿದವರು ಯಾರು ನಂಬಲ್ಲ. ಇವರಿಗೆ ದೇಶ ರಕ್ಷಣೆ ಮಾಡೋಕೆ ಗೊತ್ತಿಲ್ಲ, ಇವರಿಗೆ ದೇಶವನ್ನು ಭದ್ರ ಮಾಡೋಕೆ ಗೊತ್ತಿಲ್ಲ. ಇವರಿಗೆ ಗೊತ್ತಿರೋದು ಅದೇ ದ್ವೇಷ ರಾಜಕಾರಣ, ವಿಪಕ್ಷಗಳ ಸರ್ಕಾರವನ್ನ ಬೀಳಿಸುವುದು, ಅನಗತ್ಯ ಬಿಲ್ ತರೋದು, ಧರ್ಮಾಧಾರಿತವಾಗಿ ಜನರನ್ನ ಒಡೆದು ಆಳೋದು, ಇಷ್ಟೇ ಇವರಿಗೆ ಗೊತ್ತಿರೋದು. ಹೀಗಾಗಿ ದುರ್ಬಲ ಆಡಳಿತ ವರ್ಗದ ಕಪಟತೆಗಳನ್ನ ಜನರು ಅರ್ಥ ಮಾಡಿಕೊಳ್ಬೇಕು. ಇವರನ್ನ ನಂಬಿ ಕೂತ್ರೆ ಪಹಲ್ಗಾಮಿನಲ್ಲಿ ಸತ್ರಲ್ಲ ಅಮಾಯಕರು, ಹಾಗೆ ಎಲ್ಲರೂ ಬೀದಿ ಹೆಣವಾಗಿ ಹೋಗುವ ಅಪಾಯ ಇದೆ. ನಿಜಕ್ಕೂ ಇವರ ಕೈಗಳು ಬಲಿಷ್ಠ ಆಗಿಲ್ಲ, ಇವರು ದುರ್ಬಲರು. ಹಾಗಾಗಿ ಪುಲ್ವಾಮಾ ಘಟನೆ ಸಮಾಧಿ ಸೇರಿದೆ. ಅಷ್ಟೊಂದು RDX ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದು ಇವರಿಗೆ ಗೊತ್ತಿಲ್ಲ. ಪುಲ್ವಾಮಾ ದಾಳಿಯ ಹಿಂದಿನ ಸೂತ್ರಧಾರರನ್ನು ಇವರು ಪತ್ತೆ ಹಚ್ಚಿಲ್ಲ. ಅದರ ತನಿಖೆ ಏನಾಯಿತು ಅಂತಾನೂ ಯಾರಿಬ್ಬರಿಗೂ ಗೊತ್ತಿಲ್ಲ. ಉಗ್ರರು ಗಡಿಯಲ್ಲಿ ನುಸುಳಿ ಭಾರತದೊಳಕ್ಕೆ ಬರ್ತಾ ಇದ್ರು, ಅದನ್ನು ತಡೆಯೋಕೆ ಇವರಿಂದ ಆಗ್ತಾ ಇಲ್ಲ. ಭಯೋತ್ಪಾದನೆಯ ನಿಗ್ರಹ ಇವರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಬರೀ ಭಾಷಣ ಮಾಡೋದು ಬಿಟ್ರೆ ಇವರು ಮಾಡಿದ್ದೇನೂ ಇಲ್ಲ. ಮೇಲಿಂದ ಮೇಲೆ ಭದ್ರತಾ ವೈಫಲ್ಯ ನಡೀತಾ ಇದ್ರು ಇವರು ಎಚ್ಚೆತ್ತುಕೊಂಡಿಲ್ಲ. ಆದ್ರೂ ಇವರನ್ನು ಯಾರು ಪ್ರಶ್ನೆ ಮಾಡಬಾರ್ದು, ಕೇವಲ ಬಹುಪರಕ್ ಮಾತ್ರ ಹೇಳಬೇಕು. ಇಂತಹ ಷಂಡ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡದೆ ನಾವು ಇನ್ಯಾರನ್ನ ಪ್ರಶ್ನೆ ಮಾಡಬೇಕು ಹೇಳಿ? ಯಾರು ಪ್ರಶ್ನೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾವು ಪ್ರಶ್ನೆ ಮಾಡ್ತೇವೆ. ಮೋದಿ ಸರ್ಕಾರದ ಈ ಭದ್ರತಾ ವೈಫಲ್ಯವನ್ನ ನಾವು ಪ್ರಶ್ನೆ ಮಾಡ್ತೇವೆ. ಮೋದಿ ಸರ್ಕಾರದ ಗುಪ್ತಚರ ವೈಫಲ್ಯವನ್ನ ನಾವು ಪ್ರಶ್ನೆ ಮಾಡ್ತೇವೆ. ಭಯೋತ್ಪಾದನೆಯನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ತೇವೆ ಅಂತ ಭರವಸೆ ಕೊಟ್ಟು ಅಧಿಕಾರಕ್ಕೇರಿದವರು ಈ ವೈಫಲ್ಯದ ಹೊಣೆಯನ್ನ ಹೊತ್ಕೊಳ್ಬೇಕು. ನೈತಿಕ ಹೊಣೆ ಹೊತ್ತುಕೊಂಡು ಇವರು ತಮ್ಮ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗ್ಬೇಕು. ನಿಮ್ಮ ಬೊಗಳೆ ಭಾಷಣ ಸಾಕು, ನೀವು ಕೈಲಾಗದವರು. ನೀವಿಷ್ಟು ಸಮಯ ಭಾರತೀಯರನ್ನ ಮೂರ್ಖರನ್ನಾಗಿ ಮಾಡಿ ಅಧಿಕಾರದ ಮಜಾ ಅನುಭವಿಸಿದ್ದು ಸಾಕು. ಅದಕ್ಕಾಗಿ ನೀವು ಭಾರತೀಯರ ಕ್ಷಮೆಯಾಚನೆ ಮಾಡಿ ನಿಮ್ಮ ನಿಮ್ಮ ಸ್ಥಾನವನ್ನ ತೊರೆದು ಮನೆಗೆ ಹೋಗಿ. ನಿಮ್ಮನ್ನ ನಂಬಿ ಕೂತ್ರೆ ಈ ದೇಶದ ಜನ ಪಹಲ್ಗಾಮ್ ತರ ಈ ದೇಶದ ಗುಡ್ಡಗಳಲ್ಲಿ ಬೀದಿಗಳಲ್ಲಿ ಹೆಣವಾಗಿ ಹೋಗ್ಬೇಕಷ್ಟೆ. ಇದು ಇವತ್ತಿನ ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.